ಎರಡು ಪಕ್ಷಗಳ ಸೈನ್ಯಗಳು ತಮ್ಮ ತಮ್ಮ ಶಿಬಿರಗಳೆಡೆಗೆ ತೆರಳಿದವು. ಅಂದಿನ ಯುದ್ಧದ ವಿಷಯವಾಗಿ ದ್ರೋಣರ ಮನಸ್ಸು ವ್ಯಾಕುಲಗೊಂಡಿತ್ತು. ಕೃಷ್ಣ ಅರ್ಜುನರನ್ನು ತಾನು ಜಯಿಸಲು ಸಾಧ್ಯವಿಲ್ಲವೆಂದು ದುರ್ಯೋಧನನಿಗೆ ಹೇಳಿದರು. ಯಾವುದಾದರೂ ನೆಪದಿಂದ ಅರ್ಜುನನು ಯುಧಿಷ್ಠಿರನಿಂದ ದೂರ ಇದ್ದರೆ ಆಗ ಯುಧಿಷ್ಠಿರನನ್ನು ಬಂಧಿಸಬಹುದು ಎಂದುಕೊಂಡರು. ತ್ರಿಗರ್ತರ ರಾಜ ಸುಶರ್ಮನು ಅರ್ಜುನನನ್ನು ತಮ್ಮೊಡನೆ ಯುದ್ಧಕ್ಕೆ ಕರೆದು ಅವನನ್ನು ಸಂಹರಿಸುವುದಾಗಿ ಹೇಳಿದನು. ಅರ್ಜುನನನ್ನು ಯುದ್ಧಕ್ಕೆ ಆಹ್ವಾನಿಸಿ ದಕ್ಷಿಣ ದಿಕ್ಕಿನ ಕಡೆಗೆ ನಡೆದನು. ಅರ್ಜುನನು ಯುಧಿಷ್ಠಿರನಿಗೆ ಹೇಳಿ ಅವನ ರಕ್ಷಣೆಗೆ ಸತ್ಯಜಿತನನ್ನು ನೇಮಿಸಿ ತ್ರಿಗರ್ತರೊಡನೆ ಯುದ್ಧಕ್ಕೆ ಹೋದನು. ಅವರ ವ್ಯೂಹದೊಳಗೆ ನುಗ್ಗಿ ಸೈನ್ಯದ ಮೇಲೆ ದಾಳಿ ಮಾಡಿದನು. ತ್ರಿಗರ್ತರ ಬಹುಭಾಗ ಸೈನ್ಯವನ್ನು ಧ್ವಂಸ ಮಾಡಿದನು. ಯುದ್ಧ ಮಾಡುತ್ತಾ ಸುಧನ್ವನ ಕುದುರೆ ರಥಗಳನ್ನು ನಾಶಪಡಿಸಿ ಸುಧನ್ವನ ಶಿರಸ್ಸನ್ನು ಕತ್ತರಿಸಿದನು. ನಂತರ ಅರ್ಜುನನು ಕೃಷ್ಣನಿಗೆ ಸಂಶಪ್ತಕರು ಇರುವ ಕಡೆಗೆ ರಥವನ್ನು ಓಡಿಸುವಂತೆ ಹೇಳಿದನು. ಶ್ರೀಕೃಷ್ಣನು ತನ್ನ ರಥವನ್ನು ಹಾರಾಡುವ ವಿಮಾನದಂತೆ ತಿರುಗಿಸುತ್ತಾ ಇದ್ದನು. ಅರ್ಜುನನು ಶ್ರೀಕೃಷ್ಣನ ಸಲಹೆಯಂತೆ ವಾಯುವ್ಯಾಸ್ತ್ರವನ್ನು ಬಿಟ್ಟು ಅನೇಕ ಯೋಧರನ್ನು ಸಂಹರಿಸಿದನು. ದುರ್ಯೋಧನನ ಕಡೆಯ ಯೋಧರು ಯುಧಿಷ್ಠಿರನನ್ನು ಸೆರೆಹಿಡಿಯಲು ಕಾಯುತ್ತಿದ್ದರು. ದೃಷ್ಟದ್ಯುಮ್ನನಿಗೂ ಕುರುಪ್ರಮುಖನಾದ ದುರ್ಮುಖನಿಗೂ ಘೋರ ಯುದ್ಧ ನಡೆಯಿತು. ದ್ರೋಣರು ಬೇರೆ ಕಡೆ ಯುದ್ಧ ಮಾಡಿ ಪಾಂಡವರ ಪಕ್ಷದ ಯೋಧರನ್ನು ಅಲ್ಲೋಲ ಕಲ್ಲೋಲ ಮಾಡಿ ಯುಧಿಷ್ಠಿರನ ಬಳಿಗೆ ಬಂದರು. ಯುಧಿಷ್ಠಿರನು ಅವರನ್ನು ಎದುರಿಸಿದನು. ದ್ರೋಣರು ದೊಡ್ಡ ಯುದ್ಧ ಮಾಡಿ ಪಾಂಡವರ ಕಡೆಯ ಸಾತ್ಯಕಿ, ದೃಷ್ಟದ್ಯುಮ್ನ, ಶಿಖಂಡಿ ಮುಂತಾದ ವೀರರನ್ನು ಜಯಿಸಿದರು. ದುರ್ಮರ್ಷಣನು ಭೀಮನ ಮೇಲೆ ಆಕ್ರಮಣ ನಡೆಸಿದನು. ಇಬ್ಬರಿಗೂ ಭಯಂಕರವಾದ ಯುದ್ಧವು ನಡೆಯಿತು. ವಿಂದ ಅನುವಿಂದರು ವಿರಾಟನನ್ನು ಆಕ್ರಮಿಸಿದರು. ಅವರ ನಡುವೆ ಘೋರ ಯುದ್ಧ ನಡೆಯಿತು. ಬಳಿಕ ಭೀಮನು ಕೌರವರ ಸೇನೆಯ ಗಜ ಸೈನ್ಯಗಳನ್ನು ಸಂಹಾರ ಮಾಡಲು ತೊಡಗಿದನು. ಅದನ್ನು ನೋಡಿ ದುರ್ಯೋಧನನು ಭೀಮನನ್ನು ಎದುರಿಸಿದನು. ಇಬ್ಬರಿಗೂ ಬಾಣಗಳ ಪರಸ್ಪರ ಘರ್ಷಣೆ ನಡೆಯಿತು. ಹಾಗೆಯೇ ಭೀಮನು ಅಂಗರಾಜನೆಂಬ ವೀರನನ್ನು ಕೊಂದನು. ಭಗದತ್ತನು ತನ್ನ ಆನೆಯೊಂದಿಗೆ ಭೀಮನ ಬಳಿಗೆ ಬಂದನು. ಭಗದತ್ತನ ಗಜವು ಭೀಮನ ರಥ ಮತ್ತು ಕುದುರೆಗಳನ್ನು ಮುರಿದು ತುಂಡು ಮಾಡಿತು. ಭೀಮನು ನೆಲದ ಮೇಲೆ ಇಳಿದು ಆನೆಯ ಪಕ್ಕದಲ್ಲಿ ಅವಿತಿಟ್ಟುಕೊಂಡನು. ಕೊನೆಗೆ ಆನೆಯೊಡನೆ ಕಾದಾಡಿದನು. ಭಗದತ್ತನು ಬಾಣಗಳನ್ನು ಬಿಡುತ್ತಾ ಪಾಂಡವ ಸೇನೆಯನ್ನು ಧ್ವಂಸ ಮಾಡುತ್ತಿದ್ದನು. ಅಷ್ಟರಲ್ಲಿ ಅರ್ಜುನನು ಸಂಶಪ್ತಕ ಸೈನಿಕರೊಡನೆ ಯುದ್ಧ ಮಾಡಲು ಬಂದನು. ಅನೇಕ ಯೋಧರನ್ನು ಬ್ರಹ್ಮಾಸ್ತ್ರ ಪ್ರಯೋಗದಿಂದ ನಾಶಗೊಳಿಸಿದನು. ಬಳಿಕ ಕೌರವರ ಸೇನೆಯ ಮೇಲೆ ಆಕ್ರಮಣ ಮಾಡಿ ಸುಶರ್ಮನ ತಮ್ಮನನ್ನು ಸಂಹರಿಸಿದನು.
ಮುಂದೆ ಅರ್ಜುನನಿಗೂ ಭಗದತ್ತನಿಗೂ ಯುದ್ಧ ನಡೆಯಿತು. ಇಬ್ಬರೂ ಪರಸ್ಪರ ತಮ್ಮ ಬಾಣ ಪ್ರಯೋಗ ಮಾಡುತ್ತಿದ್ದರು. ಭಗದತ್ತನು ಶಕ್ತ್ಯಾಯುಧವನ್ನು ಕೃಷ್ಣನ ಮೇಲೆ ಎಸೆದನು. ಆದರೆ ಅರ್ಜುನನು ಅದನ್ನು ದಾರಿಯಲ್ಲಿಯೇ ಕತ್ತರಿಸಿದನು. ಭಗದತ್ತನು ವೈಷ್ಣವಾಸ್ತ್ರವನ್ನು ಅರ್ಜುನನ ಎದೆಗೆ ಗುರಿಯಿಟ್ಟು ಹೊಡೆದನು. ಕೃಷ್ಣನು ಆ ಅಸ್ತ್ರವನ್ನು ಧರಿಸಿ ಅದನ್ನು ಹೂಹಾರವನ್ನಾಗಿ ಮಾಡಿದನು. ಬಳಿಕ ಅರ್ಜುನನು ದಕ್ಷಿಣ ದಿಕ್ಕಿನಲ್ಲಿದ್ದ ಶತ್ರು ಸೈನ್ಯದೊಡನೆ ಭಯಂಕರ ಯುದ್ಧ ಮಾಡಿದನು. ಯುದ್ಧದ ನಡುವೆ ನೀಲರಾಜನನ್ನು ಅಶ್ವತ್ಥಾಮನು ಕತ್ತರಿಸಿ ಹಾಕಿದನು. ಮುಂದೆ ನಡೆಯುತ್ತಲೇ ಯುದ್ಧದಲ್ಲಿ ಅರ್ಜುನನು ಕರ್ಣನ ಮೂರು ತಮ್ಮಂದಿರನ್ನು ಸಂಹರಿಸಿದನು. ಅಂದು ಯುಧಿಷ್ಠಿರನನ್ನು ಸೆರೆಹಿಡಿಯಲಾಗಲಿಲ್ಲ. ಸೂರ್ಯನು ಮುಳುಗಲು ಕತ್ತಲೆ ಆವರಿಸಿತು. ಯುದ್ಧ ನಿಂತಿತು. ಯೋಧರೆಲ್ಲರೂ ತಮ್ಮ ಶಿಬಿರಗಳಿಗೆ ಹೋದರು. ಅಂದಿನ ಯುದ್ಧದಲ್ಲಿ ಅರ್ಜುನನ ಬಾಣಕ್ಕೆ ತುತ್ತಾಗಿದ್ದ ಕೌರವರು ಅಪಹಾಸ್ಯಕ್ಕೆ ಗುರಿಯಾಗಿದ್ದರು. ರಾತ್ರಿ ಕಳೆಯಿತು. ಮಾರನೆಯ ದಿನ ಬೆಳಗ್ಗೆ ದುರ್ಯೋಧನನು ದ್ರೋಣರನ್ನು ಭೇಟಿಯಾಗಿ ಅವರು ಯುಧಿಷ್ಠಿರನನ್ನು ಸೆರೆ ಹಿಡಿಯಲು ಪ್ರಯತ್ನಿಸಲಿಲ್ಲವೆಂದು ನಿಂದಿಸಿ ಹಂಗಿಸಿದನು. ದುರ್ಯೋಧನನಿಗೆ ಸಮಾಧಾನ ಮಾಡಿ ದ್ರೋಣರು ತಮ್ಮ ಸೈನ್ಯದಲ್ಲಿ ಚಕ್ರವ್ಯೂಹವನ್ನು ರಚಿಸಿದರು. ಪಾಂಡವರಿಗೂ ಕೌರವರಿಗೂ ರೋಮಾಂಚನಕರವಾದ ಯುದ್ಧವು ಆರಂಭವಾಯಿತು. ಪಾಂಡವರು ದ್ರೋಣರನ್ನು ಎದುರಿಸಲೂ ಆಗಲಿಲ್ಲ. ಪಾಂಡವರ ಕಡೆಯವರಿಗೂ ಚಕ್ರವ್ಯೂಹವನ್ನು ಭೇದಿಸುವುದು ತಿಳಿದಿರಲಿಲ್ಲ. ಅಭಿಮನ್ಯು, ಅರ್ಜುನ, ಕೃಷ್ಣ, ಪ್ರದ್ಯುಮ್ನ ನಾಲ್ವರಿಗೆ ಮಾತ್ರ ಚಕ್ರವ್ಯೂಹ ಭೇದಿಸಲು ತಿಳಿದಿತ್ತು. ಆ ಸಮಯದಲ್ಲಿ ಅರ್ಜುನನು ಅಲ್ಲಿರಲಿಲ್ಲ. ಯುಧಿಷ್ಠಿರನು ಅಭಿಮನ್ಯುವನ್ನು ಚಕ್ರವ್ಯೂಹ ಭೇದಿಸಲು ಹೇಳಿದನು. ಅಭಿಮನ್ಯುವು ತನ್ನ ರಥದಲ್ಲಿ ಕುಳಿತು ಹೊರಟನು. ದ್ರೋಣರ ಕಡೆಗೆ ಬರುತ್ತಿದ್ದ ಅಭಿಮನ್ಯುವಿನ ರಥವನ್ನು ಕೌರವರು ತಡೆದರು. ಅವನನ್ನು ಪ್ರಹರಿಸತೊಡಗಿದರು. ಅಭಿಮನ್ಯುವು ಧೈರ್ಯದಿಂದ ಚಕ್ರವ್ಯೂಹವನ್ನು ಭೇದಿಸಿ ಒಳಕ್ಕೆ ನುಗ್ಗಿದನು. ಒಳಕ್ಕೆ ನುಗ್ಗಿ ಶತ್ರುಗಳ ಶಿರಸ್ಸುಗಳನ್ನು ಕಡಿದು ಕೆಳಕ್ಕೆ ಬೀಳಿಸಿದನು. ಗಜಸೈನ್ಯ, ಅಶ್ವಸೈನ್ಯ ಎಲ್ಲವನ್ನೂ ವಿನಾಶಗೊಳಿಸಲು ಆರಂಭಿಸಿದನು. ದುರ್ಯೋಧನನು ಅಭಿಮನ್ಯುವನ್ನು ಎದುರಿಸಲು ಹೊರಟನು. ದ್ರೋಣರ ಸಲಹೆಯಂತೆ ಕೌರವ ಸೈನಿಕರು ದುರ್ಯೋಧನನ ರಕ್ಷಣೆಗೆ ಹೊರಟರು. ಅಭಿಮನ್ಯುವು ವೀರನಾದ ಮಾಡಿದನು. ಶಲ್ಯನನ್ನು ತನ್ನ ಬಾಣಗಳಿಂದ ಗಾಯಗೊಳಿಸಿ ಅಶ್ಮಕನ ಮಗನನ್ನು ಸಂಹರಿಸಿದನು. ತನ್ನ ಅಣ್ಣನನ್ನು ಪ್ರಹರಿಸಿದ ಅಭಿಮನ್ಯುವನ್ನು ಶಲ್ಯನ ತಮ್ಮನು ಎದುರಿಸಿದನು. ಆದರೆ ಅಭಿಮನ್ಯುವು ತನ್ನ ಸಾಹಸದಿಂದ ಶಲ್ಯನ ತಮ್ಮನನ್ನು ಕತ್ತರಿಸಿ ಚೂರು ಚೂರು ಮಾಡಿ ಎಸೆದನು. ಆಗ ಅವನ ಅನುಯಾಯಿಗಳು ಕೋಪದಿಂದ ಅಭಿಮನ್ಯುವಿನ ಕಡೆ ನುಗ್ಗಿದರು. ಅಭಿಮನ್ಯುವು ಒಬ್ಬನೇ ಅವರನ್ನೆಲ್ಲ ಎದುರಿಸಿ ಬಹುಭಾಗ ಸೈನ್ಯವನ್ನು ಧ್ವಂಸ ಮಾಡಿದನು. ಏಟು ತಡೆಯಲಾರದೆ ದ್ರೋಣರ ಸೇನೆ ಯುದ್ಧದಿಂದ ಹಿಮ್ಮೆಟ್ಟಿತು. ಅಭಿಮನ್ಯುವು ತನ್ನ ಶಸ್ತ್ರಗಳಿಂದ ಶತ್ರುಗಳನ್ನು ಧ್ವಂಸ ಮಾಡುತ್ತಾ ಶತ್ರುಪಕ್ಷದವರು ನಡುಗುವಂತೆ ಮಾಡಿದನು. ದ್ರೋಣರು ಅಭಿಮನ್ಯುವಿನ ವಿಷಯವಾಗಿ ಪ್ರಶಂಸಿಸಿದರು. ಅದನ್ನು ಕೇಳಿ ದುರ್ಯೋಧನನಿಗೆ ಸಹಿಸಲಾಗಲಿಲ್ಲ.
ದ್ರೋಣರು ಬೇಕೆಂದೇ ಅಭಿಮನ್ಯುವನ್ನು ಸಂಹರಿಸುತ್ತಿಲ್ಲವೆಂದು ಊಹಿಸಿದನು. ದುಶ್ಯಾಸನನು ಅಭಿಮನ್ಯುವನ್ನು ಕೊಲ್ಲಲು ಉದ್ಯುಕ್ತನಾಗಿ ಅವನ ಬಳಿಗೆ ಹೋಗಿ ಅನೇಕ ಬಾಣಗಳನ್ನು ಗುರಿಯಾಗಿ ಬಿಟ್ಟನು. ಅವನನ್ನು ನೋಡಿ ಪರಿಹಾಸ್ಯ ಮಾಡುತ್ತಿರುವಂತೆ ಅಭಿಮನ್ಯುವು ನಕ್ಕು ದುಶ್ಯಾಸನನನ್ನು ಕೊನೆಗಾಣಿಸಲು ಅವನ ಮೇಲೆ ಅನೇಕ ಬಾಣಗಳನ್ನು ಪ್ರಯೋಗಿಸಿದನು. ದುಶ್ಯಾಸನನು ಗಾಢವಾಗಿ ಗಾಯಗೊಂಡನು. ಸ್ವಲ್ಪ ಕಾಲ ಮೂರ್ಛಿತನಾದನು. ಸಾರಥಿಯು ಅವನನ್ನು ರಣರಂಗದಿಂದ ಹೊರಕ್ಕೆ ಕರೆದುಕೊಂಡು ಹೋದನು. ಬಳಿಕ ದುರ್ಯೋಧನನು ಕರ್ಣನನ್ನು ಕುರಿತು ಅಭಿಮನ್ಯುವಿನ ಜೊತೆ ಕಾದಾಡುವಂತೆ ಹೇಳಿದನು. ಕರ್ಣನು ಅಭಿಮನ್ಯುವನ್ನು ಎದುರಿಸಿ ತೀಕ್ಷ್ಣವಾದ ಬಾಣಗಳಿಂದ ಅವನನ್ನು ಪ್ರಹರಿಸಿದನು. ಅಭಿಮನ್ಯುವು ಕರ್ಣನ ಮೇಲೆ ಅನೇಕ ಬಾಣಗಳನ್ನು ಬಿಟ್ಟು ದ್ರೋಣರ ಕಡೆ ಹೊರಟನು. ಅಷ್ಟರಲ್ಲಿ ಕರ್ಣನ ತಮ್ಮನು ಅಭಿಮನ್ಯುವನ್ನು ಎದುರಿಸಿ ಬಂದನು. ನಿಮಿಷ ಮಾತ್ರದಲ್ಲಿ ಅಭಿಮನ್ಯುವು ಕರ್ಣನ ತಮ್ಮನ ಮೇಲೆ ತನ್ನ ಬಾಣಗಳನ್ನು ಬಿಟ್ಟು ಅವನ ತಲೆಯನ್ನು ಕತ್ತರಿಸಿದನು. ಅಷ್ಟರಲ್ಲಿ ಧೃತರಾಷ್ಟ್ರನ ಅಳಿಯನಾದ ಜಯದ್ರಥನು ಎರಡು ಕಡೆಯ ಸೇನೆಯನ್ನೂ ತಡೆದು ನಿಲ್ಲಿಸಿದನು. ಒಂದು ಮಹಾಸ್ತ್ರವನ್ನು ಪ್ರಯೋಗಿಸಿ ಪಾಂಡವರ ವೇಗವನ್ನು ತಡೆದನು. ತನ್ನ ಬಾಣಗಳಿಂದ ಚಕ್ರವ್ಯೂಹದ ದ್ವಾರವನ್ನು ಬಾಣಗಳಿಂದ ತುಂಬಿ ಪಾಂಡವ ವೀರರನ್ನೆಲ್ಲ ಬಾಣಗಳಿಂದ ಪ್ರಹರಿಸಿ ಗಾಯಗೊಳಿಸಿದನು. ಯುಧಿಷ್ಠಿರನು ಜಯದ್ರಥನ ಬಿಲ್ಲನ್ನು ಕತ್ತರಿಸಿದನು. ತಕ್ಷಣ ಜಯದ್ರಥನು ಮತ್ತೊಂದು ಬಿಲ್ಲನ್ನು ತೆಗೆದುಕೊಂಡು ಯುಧಿಷ್ಠಿರನನ್ನು ಪ್ರಹರಿಸಿದನು. ಆಗ ಭೀಮನು ಮುಂದೆ ಬಂದು ತನ್ನ ಬಾಣಗಳಿಂದ ಜಯದ್ರಥನ ಧನುಸ್ಸು, ರಥದ ಧ್ವಜ, ಛತ್ರಿ ಎಲ್ಲವನ್ನೂ ಕೆಳಕ್ಕೆ ಬೀಳಿಸಿದನು. ಬಳಿಕ ಭೀಮನ ರಥದ ಕುದುರೆಗಳನ್ನು ಸಂಹರಿಸಿದನು. ಹೀಗೆ ಜಯದ್ರಥನು ತಾನೊಬ್ಬನೇ ತನ್ನ ತಪಶಕ್ತಿಯಿಂದ ಪಾಂಡವ ವೀರರನ್ನೆಲ್ಲ ತಡೆದಿಟ್ಟನು. ಪಾಂಡವರಿಗೆ ಚಕ್ರವ್ಯೂಹದೊಳಕ್ಕೆ ಹೋಗಲು ಆಗಲಿಲ್ಲ. ಬಳಿಕ ಅಭಿಮನ್ಯುವು ಕರ್ಣನ ಮಗ ವೃಷಸೇನನ ಸಾರಥಿ, ಕುದುರೆ, ರಥಗಳನ್ನು ನಾಶಗೊಳಿಸಿ ಕೊನೆಗೆ ವೃಷಸೇನನನ್ನು ಸಂಹರಿಸಿದನು. ಮುಂದೆ ಶಲ್ಯನ ಮಗ ರುಕ್ಮರಥನು ಸಕಲ ಆಯುಧಗಳಿಂದ ಸಜ್ಜಾಗಿದ್ದ ರಥದಲ್ಲಿ ಕುಳಿತು ಅಭಿಮನ್ಯುವನ್ನು ಎದುರಿಸಿದನು. ಬಂದ ತಕ್ಷಣ ತನ್ನ ಬಾಣಗಳಿಂದ ಅಭಿಮನ್ಯುವನ್ನು ಪ್ರಹರಿಸತೊಡಗಿದನು. ಆದರೆ ಅಭಿಮನ್ಯುವು ಸ್ವಲ್ಪವೂ ಹೆದರದೆ ಮೊದಲು ರುಕ್ಮರಥನ ಧನುಸ್ಸನ್ನು ಕತ್ತರಿಸಿ ಬಳಿಕ ಅವನ ಎರಡು ತೋಳುಗಳು ಮತ್ತು ತಲೆಯನ್ನು ಕತ್ತರಿಸಿ ಕೆಳಕ್ಕೆ ಬೀಳಿಸಿದನು. ಹಾಗೆಯೇ ನೂರಾರು ರಾಜಪುತ್ರರನ್ನು ಸಂಹರಿಸಿದನು. ಸೈನ್ಯವನ್ನು ಪ್ರವೇಶಿಸಿ ಸತ್ಯಶ್ರವಸನನ್ನು ಕಡಿದು ಹಾಕಿದನು. ಅಷ್ಟರಲ್ಲಿ ದುರ್ಯೋಧನನು ತಾನೇ ಖುದ್ದಾಗಿ ಅಭಿಮನ್ಯುವನ್ನು ಎದುರಿಸಿ ನಿಂತನು. ಕ್ಷಣಕಾಲ ಯುದ್ಧ ನಡೆಯಿತು. ಅಭಿಮನ್ಯುವಿನ ಬಾಣಗಳಿಂದ ದುರ್ಯೋಧನನು ಗಾಯಗೊಂಡನು. ಅಲ್ಲಿಂದ ಹಿಂತಿರುಗಿದನು. ಬಳಿಕ ಮಹಾಶಕ್ತಿಶಾಲಿಯಾದ ದುರ್ಯೋಧನನ ಮಗನಾದ ಲಕ್ಷ್ಮಣನು ಅಭಿಮನ್ಯುವನ್ನು ಎದುರಿಸಿದನು. ದುರ್ಯೋಧನನು ಅವನನ್ನು ಹಿಂಬಾಲಿಸಿ ಬಂದನು. ಅವನನ್ನೇ ಅನುಸರಿಸಿ ಅನೇಕ ಯೋಧರು ಅಲ್ಲಿಗೆ ಧಾವಿಸಿ ಎಲ್ಲರೂ ಒಟ್ಟಿಗೆ ಅಭಿಮನ್ಯುವನ್ನು ಬಾಣಗಳಿಂದ ಮುಚ್ಚಿದರು.
ಅಭಿಮನ್ಯು ಒಬ್ಬನೇ ಆ ಮಹಾರಥರನ್ನೆಲ್ಲ ಚದುರಿಸಿ ಲಕ್ಷ್ಮಣನೊಡನೆ ಯುದ್ಧ ಮಾಡಿ ಕೊನೆಗೆ ಲಕ್ಷ್ಮಣನ ತಲೆ ಕತ್ತರಿಸಿಕೊಂದನು. ದುರ್ಯೋಧನನು ಪರಮ ಕೋಪದಿಂದ ತನ್ನ ಸೈನ್ಯವನ್ನು ಅಭಿಮನ್ಯುವಿನ ಬಳಿಗೆ ಕಳುಹಿಸಿದನು. ಎರಡು ಕಡೆಯವರಿಗೂ ಘೋರ ಯುದ್ಧ ನಡೆಯಿತು. ಬಹಳ ಹೊತ್ತು ಯುದ್ಧ ನಡೆದು ಕೊನೆಗೆ ಕೌರವ ಯೋಧರು ಅಲ್ಲಿಂದ ಹಿಂತೆಗೆದರು. ಮುಂದೆ ತನ್ನನ್ನು ಎದುರಿಸಿ ಬಂದ ಕೋಸಲ ರಾಜನಾದ ಬೃಹದ್ಬಲನೊಡನೆ ಯುದ್ಧ ಮಾಡಿ ಅಭಿಮನ್ಯುವನ್ನು ಬಾಣದಿಂದ ಪ್ರಹರಿಸಿ ಬೃಹದ್ಬಲನನ್ನು ಸಂಹರಿಸಿದನು. ಜೊತೆಯಲ್ಲೇ ಸಾವಿರಾರು ಯೋಧರನ್ನು ಕೊಂದನು. ನಂತರ ತನ್ನ ಬಳಿಗೆ ಬಂದ ಕರ್ಣನೊಡನೆ ಅಭಿಮನ್ಯುವು ಸ್ವಲ್ಪ ಕಾಲ ಯುದ್ಧ ಮಾಡಿದನು. ಕರ್ಣನ 6 ಜನ ಮಂತ್ರಿಗಳನ್ನು ಸಂಹರಿಸಿ ಅಷ್ಟರಲ್ಲಿ ತನ್ನನ್ನು ಎದುರಿಸಲು ಬಂದ ದುಶ್ಯಾಸನನ ಮಗನೊಡನೆ ಕಾದಾಡಿದನು. ಯುದ್ಧವು ಪರಮಾವಧಿಯನ್ನು ಮುಟ್ಟಿತು. ಅಭಿಮನ್ಯು ಒಬ್ಬನೇ ಶಲ್ಯನನ್ನು ಹೊಡೆದು 5 ಮಂದಿ ರಾಜರನ್ನೂ ಸಂಹರಿಸಿ ಶಕುನಿಯನ್ನೂ ಪ್ರಹರಿಸಿದನು. ದ್ರೋಣರು ಅಭಿಮನ್ಯುವಿನ ಚಮತ್ಕಾರ ಪರಾಕ್ರಮವನ್ನು ಪ್ರಶಂಸಿಸಿದರು. ಕರ್ಣನನ್ನು ಕುರಿತು ಅಭಿಮನ್ಯುವನ್ನು ಸಂಹರಿಸಲು ಸೂಚಿಸಿದರು. ಕರ್ಣನು ಏಕಾಗ್ರ ಬುದ್ಧಿಯಿಂದ ಬಾಣಗಳನ್ನು ಬಿಟ್ಟು ಅಭಿಮನ್ಯುವಿನ ಧನುಸ್ಸನ್ನು ಕತ್ತರಿಸಿದನು. ಕೃತವರ್ಮನು ಅಭಿಮನ್ಯುವಿನ ರಥದ ಕುದುರೆಗಳನ್ನು ಕೊಂದನು. ದ್ರೋಣರು ಅಭಿಮನ್ಯುವಿನ ರಥ ರಕ್ಷಕರನ್ನು ಕೊಂದರು. ಕೆಲವು ಯೋಧರು ಸೇರಿ ಅಭಿಮನ್ಯುವನ್ನು ಬಾಣಗಳಿಂದ ಮುಚ್ಚಿದರು. ಅಭಿಮನ್ಯುವು ಬೇರೆ ದಾರಿ ಇಲ್ಲದ್ದರಿಂದ ಕತ್ತಿಗುರಾಣಿ ಹಿಡಿದು ಆಕಾಶ ಮಾರ್ಗವಾಗಿ ಹಾರಿದನು. ದ್ರೋಣರು ಅಭಿಮನ್ಯುವಿನ ಕೈಯಲ್ಲಿದ್ದ ಖಡ್ಗವನ್ನು ಕತ್ತರಿಸಿದರು. ಕರ್ಣನು ಗುರಾಣಿಯನ್ನು ಕತ್ತರಿಸಿದನು. ಅಭಿಮನ್ಯುವು ಆಕಾಶದಿಂದ ಕೆಳಕ್ಕೆ ಇಳಿದು ತನ್ನ ಚಕ್ರವನ್ನು ಕೈಗೆ ತೆಗೆದುಕೊಂಡು ನಿಂತನು. ಕೆಲವು ರಾಜರು ಸೇರಿ ಅಭಿಮನ್ಯುವಿನ ಕೈಯಲ್ಲಿದ್ದ ಚಕ್ರವನ್ನು ಕತ್ತರಿಸಿಬಿಟ್ಟರು. ದುಶ್ಯಾಸನನ ಮಗನು ಅಭಿಮನ್ಯುವಿನ ಬಳಿಗೆ ಬಂದನು. ಇಬ್ಬರಿಗೂ ಯುದ್ಧ ನಡೆಯಿತು. ಇಬ್ಬರೂ ಗದಾಯುದ್ಧ ಮಾಡಿದರು. ಬರುಬರುತ್ತಾ ಸಮಯ ನೋಡಿ ದುಶ್ಯಾಸನನ ಮಗನು ತನ್ನ ಗದೆಯಿಂದ ಅಭಿಮನ್ಯುವಿನ ತಲೆಯನ್ನು ಬಲವಾಗಿ ಪ್ರಹರಿಸಿದನು. ದೇಹಾಲಸ್ಯದಿಂದ ಬಳಲಿದ್ದ ಅಭಿಮನ್ಯುವು ಗದೆಯ ಏಟನ್ನು ತಾಳಲಾರದೆ ಪ್ರಾಣವನ್ನು ಕಳೆದುಕೊಂಡು ನೆಲದ ಮೇಲೆ ಬಿದ್ದನು. ಪಾಂಡವರ ಸೇನೆ ಇದನ್ನು ನೋಡಿ ಹೆದರಿತು. ಕೆಲವು ವೀರರು ಪಲಾಯನ ಮಾಡತೊಡಗಿದರು. ಯುಧಿಷ್ಠಿರನು ಅವರಿಗೆ ಸಮಾಧಾನ ಹೇಳಿ ನಿಲ್ಲಿಸಿದನು. ಸಾಯಂಕಾಲವಾಯಿತು. ಎಲ್ಲರೂ ತಮ್ಮ ಶಿಬಿರಗಳಿಗೆ ತೆರಳಿದರು. ಅಭಿಮನ್ಯುವಿನ ಮರಣದಿಂದ ಯುಧಿಷ್ಠಿರನು ಬಹಳ ದುಃಖಪಟ್ಟನು. ಅರ್ಜುನನಿಗೆ ಏನು ಹೇಳಬೇಕೆಂದು ಚಿಂತಿಸಿದನು. ಇತ್ತ ಕಡೆ ಅರ್ಜುನನು ಸಂಶಪ್ತಕ ಯೋಧರನ್ನು ಸಂಹರಿಸಿ ಶಿಬಿರಕ್ಕೆ ಬಂದನು. ಶ್ರೀಕೃಷ್ಣ ಅರ್ಜುನ ಇಬ್ಬರೂ ಶಿಬಿರವನ್ನು ಪ್ರವೇಶಿಸಿದರು. ಅಲ್ಲಿ ಪಾಂಡವರು ಉತ್ಸಾಹ ಕಳೆದುಕೊಂಡು ದೀನರಾಗಿರುವುದನ್ನು ಕಂಡು ಅವರು ಪ್ರಸನ್ನತೆಯನ್ನು ಕಳೆದುಕೊಂಡಿರಲು ಕಾರಣವನ್ನು ಕೇಳಿದನು. ಅಭಿಮನ್ಯುವು ಹತನಾಗಿರುವ ವಿಷಯ ತಿಳಿಯಿತು. ಅರ್ಜುನನು ಪುತ್ರ ಶೋಕದಿಂದ ಪೀಡಿತನಾಗಿ ಕಂಬನಿಗರೆದನು. ಶ್ರೀಕೃಷ್ಣನು ಅವನನ್ನು ಸಮಾಧಾನಪಡಿಸಿದನು. ಪುತ್ರನ ಮರಣಕ್ಕೆ ಕಾರಣರಾದ ತನ್ನ ಸಹೋದರರನ್ನು ನಿಂದಿಸಿದನು. ಯುಧಿಷ್ಠಿರನು ಅರ್ಜುನನನ್ನು ಸಮಾಧಾನಗೊಳಿಸಿ ಅಭಿಮನ್ಯುವು ಚಕ್ರವ್ಯೂಹದೊಳಕ್ಕೆ ಹೊರಟಿದ್ದು ಘೋರವಾದ ಯುದ್ಧ ಮಾಡಿ ಕೊನೆಗೆ ಹತನಾದುದನ್ನೂ ಹೇಳಿದನು.
ಅರ್ಜುನನು ಕ್ರೋಧ ಮೂರ್ಛಿತನಾಗಿ ಕೈ ಕಾಲುಗಳು ನಡುಗುತ್ತಿರಲು ನಿಟ್ಟುಸಿರು ಬಿಡುತ್ತಾ ಉನ್ಮತ್ತನಂತೆ ಆದನು. ತಕ್ಷಣ ಹೇಳಿದನು, ನಾನು ನಾಳೆಯೇ ಜಯದ್ರಥನನ್ನು ಸಂಹರಿಸುತ್ತೇನೆ. ಅವನಾಗಿ ಬಂದು ಜಯದ್ರಥನು ಶ್ರೀಕೃಷ್ಣನಿಗೂ ಯುಧಿಷ್ಠಿರನಿಗೂ ಶರಣಾಗತನಾಗದಿದ್ದರೆ ನನ್ನ ಬಾಲಕ ಅಭಿಮನ್ಯುವಿನ ಸಾವಿಗೆ ಕಾರಣವಾದ ಜಯದ್ರಥನನ್ನು ನಾಳೆ ಕೊಲ್ಲುತ್ತೇನೆ. ಹಾಗೆ ಮಾಡದಿದ್ದರೆ ನನಗೆ ಎಲ್ಲಾ ತರಹದ ಪಾಪಗಳೂ ಬಂದು ಸೇರಲಿ ಎಂದು ಪ್ರತಿಜ್ಞೆ ಮಾಡಿದನು. ಅರ್ಜುನನು ಮಾಡಿದ ಪ್ರತಿಜ್ಞೆಯನ್ನು ಜಯದ್ರಥನು ಗೂಢಚಾರರ ಮೂಲಕ ತಿಳಿದನು. ಅವನಿಗೆ ಭಯ ದುಃಖಗಳು ಒಟ್ಟಿಗೆ ಉಂಟಾದವು. ದುರ್ಯೋಧನನು ಅವನನ್ನು ಸಂತೈಸಿದನು. ಕೃಷ್ಣನು ಅರ್ಜುನನಿಗೆ ಹೇಳಿದನು, ನನ್ನನ್ನಾಗಲಿ ನಿನ್ನ ಸಹೋದರರನ್ನಾಗಲಿ ಕೇಳದೆ ನೀನು ಸೈಂಧವನಾದ ಜಯದ್ರಥನನ್ನು ಸಂಹರಿಸುವುದಾಗಿ ಪ್ರತಿಜ್ಞೆ ಮಾಡಿರುವುದು ತರವಲ್ಲ. ಕೌರವರು ಈಗಾಗಲೇ ಈ ವಿಚಾರವನ್ನು ತಿಳಿದಿದ್ದಾರೆ. ದುರ್ಯೋಧನನು ಜಯದ್ರಥನನ್ನು ರಕ್ಷಿಸಲು ದ್ರೋಣರನ್ನು ಕೇಳಿದ್ದಾನೆ ಎಂದನು. ಅರ್ಜುನನ ಮಾತಿನಂತೆ ಕೃಷ್ಣನು ಅರ್ಜುನನ ಮನೆಗೆ ಹೋಗಿ ತನ್ನ ತಂಗಿ ಸುಭದ್ರೆಯನ್ನು ಸಮಾಧಾನಪಡಿಸಿದನು. ಬಳಿಕ ಯುಧಿಷ್ಠಿರನು ಅರ್ಜುನನು ತನ್ನ ಪ್ರತಿಜ್ಞೆಯನ್ನು ಪೂರ್ಣಗೊಳಿಸಲು ಹರಸುವಂತೆ ಕೃಷ್ಣನನ್ನು ಪ್ರಾರ್ಥಿಸಿದನು. ಶ್ರೀಕೃಷ್ಣನು ಯುಧಿಷ್ಠಿರನಿಗೆ ಆಶ್ವಾಸನೆಯನ್ನು ಇತ್ತನು. ಯುಧಿಷ್ಠಿರನು ಅರ್ಜುನನನ್ನು ಆಶೀರ್ವದಿಸಿದನು.